ನಮಸ್ಕಾರ ಕರ್ನಾಟಕ, ಕಣ ಕಣದಲ್ಲೂ ಕನ್ನಡ. ಜೈ ಕರ್ನಾಟಕ ಮಾತೆ. ಧರ್ಮಸ್ಥಳ ಹತ್ಯಾಕಾಂಡ ಏನು ಈ ಬೆಳಕಿಗೆ ಬಂದಿದೆ, ಇದ್ರ ಬಗ್ಗೆ ಮಾಧ್ಯಮಗಳು ಬುರುಡೆ ಅಂತ ಹೇಳುತ್ತೆ, ಆರೋಪಿಗಳು ಕೊಲೆಗಡುಕರು ಕೋರ್ಟ್ಗಳಿಗೆ ಹೋಗಿ ಏನೋ ಅವ್ರಿವ್ರ ಕೈಯಲ್ಲಿ ಸರ್ಕಾರನ, ವಿರೋಧ ಪಕ್ಷದನ್ನ, ಜೆಡಿಎಸ್ ಅನ್ನ, ಎಲ್ಲ ಮೂರು ಪಕ್ಷಗಳನ್ನ ಬಳಸಿ, ರಾಜಕೀಯವಾಗಿ ಪೊಲೀಸರನ್ನ ಬಳಸಿ, ಯಾರು ಕಂಪ್ಲೇಂಟ್ ಕೊಟ್ಟಾರೋ ಅವ್ರುಗಳ ಮೇಲೆನೆ ಎಫ್ಐಆರ್ಗಳು ಮಾಡ್ತಾ ಇದ್ದಾರೆ. ಬಟ್ ಇದಕ್ಕೆ ಸಪೋರ್ಟ್ ಆಗಿ ಅಂದ್ರೆ ಈ ಒಂದು ಪ್ರಕರಣ ಏನಿದೆ, ಈ ಸುಳ್ಳು ಪ್ರಚಾರ ಅಂತ ಹೇಳ್ಕೊಂಡು ಈ ಬಿಜೆಪಿ ಅವರು ಅವ್ರ ವೋಟ್ ಬ್ಯಾಂಕಿಂಗ್ ಏನು ಓಡಾಡ್ತಾ ಇದ್ದಾರೆ. ಸೊ ಇದು ಇವತ್ತೇ ಬಂದಿದ್ದ ಅಥವಾ ಯಾವ್ದಾದ್ರು ಷಡ್ಯಂತ್ರ ಇದೆಯಾ ಅಥವಾ ಮುಂದೆನೂ ಆಗಿದೆ ಅಂತ ನೋಡಕ್ ಹೋಯ್ತು ಅಂತಂದ್ರೆ, 2000ನೇ ಇಸ್ವಿಯಿಂದ, 2001ರಿಂದ 2004ರವರೆಗೂ ಲಂಕೇಶ್ ಸೀರೀಸ್ ಆಫ್ ಏನೋ ಆರ್ಟಿಕಲ್ಗಳನ್ನ ಧರ್ಮಸ್ಥಳದ ಬಗ್ಗೆ ಸಾಲು ಸಾಲು ವಿತ್ ಫ್ಯಾಕ್ಟ್ಸ್ ಏನೋ ಆ ಆರ್ಟಿಕಲ್ ನೋಡ್ಬಿಟ್ರೆ ನಮಗೆ ಒಂಥರ ಭಯ ಆಗುತ್ತೆ. ಏನಪ್ಪಾ ಈ ಮಟ್ಟದಲ್ಲಿ ಲಂಕೇಶ್ ಪತ್ರಿಕೆ ಧರ್ಮಸ್ಥಳದ ವಿಚಾರವಾಗಿ ಎಕ್ಸ್ಪೋಜರು ಏನ್ ಆ ಪಂಚ್ ಲೈನ್ ನೋಡ್ಬಿಟ್ರೆ ಲಂಕೇಶ್ದು ನಮಗೆ ಭಯ ಆಗುತ್ತೆ. ಆ ರೀತಿಯ ಒಂದು ಆರ್ಟಿಕಲ್ ಅನ್ನ ಬರ್ದಂತವ್ರು ಲಂಕೇಶ್ ಅವರು. ಲಂಕೇಶ್ ಅವರು ಒಂದು ಮಾತು ಹೇಳ್ತಾರೆ, ಸಾರ್ವಜನಿಕ ಜೀವನಕ್ಕೆ ಬರಬೇಡಿ, ಬಂದ್ರೆ ಜನ ಉಗಿತಾರೆ, ಅಪ್ಕೊಂತಾರೆ, ಹೊಗಳ್ತಾರೆ, ಬೈತಾರೆ, ಬೈಸ್ ಎಲ್ಲದಕ್ಕೂ ರೆಡಿ ಇದ್ರೆ ಬನ್ನಿ ಅಂತ ಲಂಕೇಶ್ ಅವರು. ನನಗೆ ಡಾಕ್ಟರ್ CS Dwarakanath ಅವರು ಈ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಮೇಷ್ಟ್ರಿಗೆ ಒಂದು ನಮನ ಮಾಡುತ್ತಾ, ನಾವು ನಿಮ್ಮನ್ನ ನೋಡಿಲ್ಲ, ಆದ್ರೆ ನಿಮ್ಮ ಪತ್ರಿಕೆಗಳು ಇವತ್ತೂ ಕೂಡ ಕರ್ನಾಟಕದಲ್ಲಿ ಧರ್ಮಸ್ಥಳದ ವಿಚಾರದಲ್ಲಿ ನಿಮ್ಮ ಆತ್ಮಕ್ಕೆ ಕೋಟಿ ಕೋಟಿ ಪ್ರಾರ್ಥನೆ. ಏನಕ್ಕೆ ಈ ವಿಚಾರ ಮಾತಾಡ್ತಾ ಇದ್ದೀವಿ ಅಂತಂದ್ರೆ, ಲಂಕೇಶ್ ಪತ್ರಿಕೆನಲ್ಲಿ ಸಾಲು ಸಾಲು ಬಂತು. ತದನಂತರ, if I'm not wrong, Gauri Lankesh ಪತ್ರಿಕೆಯಲ್ಲೂ ಸಹ ಗೌರಿಯ ನೇತೃತ್ವದಲ್ಲಿ ರಶೀದ್ ಅನ್ನೋರು ಸಾಲು ಸಾಲು ಆರ್ಟಿಕಲ್ಗಳನ್ನ ಪ್ರಸಾರ ಮಾಡ್ತಾರೆ. ಆಮೇಲೆ ಧರ್ಮಸ್ಥಳದಲ್ಲಿ ನಾವು ಇವತ್ತು ಏನು ಮಾತಾಡ್ತಾ ಇದ್ದೀವಿ ಅದಕ್ಕಿಂತ that's A document. ಇವತ್ತು ಪೊಲೀಸರು ಕೇಳ್ಬೋದು, ನ್ಯಾಯಾಲಯ ಕೇಳ್ಬೋದು, ಯಾಕೆ ನೀವು ಈ ತರ ಧರ್ಮಸ್ಥಳ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂತ. 25 ವರ್ಷಗಳ ಹಿಂದೆ, 25 ವರ್ಷಗಳ ಹಿಂದೆ ಲಂಕೇಶ್ ಪತ್ರಿಕೆ ಬಿಡಿ ಬಿಡಿಯಾಗಿ ಅಲ್ಲಿ ನಡೆಯುವ ಅಕ್ರಮಗಳನ್ನ ಬಿಚ್ಚಿಟ್ಟಿದೆ. ಯಾಕೆ ಲಂಕೇಶ್ ಮೇಲೆ ಸುಳ್ಳು ಅಂತ ಕೇಸ್ ಹಾಕಿ ಕೋರ್ಟ್ ಇಂದ ಯಾಕೆ ಸ್ಟೇ ಆರ್ಡರ್ ತಗೊಂಬಂದಿಲ್ಲ? This is what, ಅದು ಯಾವುದೇ ಆಗಿರ್ಬೋದು.
ಕಂಟಿಯಾರ ಆಗಿರ್ಬೋದು ಅಥವಾ ಏನೋ ಧರ್ಮಸ್ಥಳದಲ್ಲಿ ನಡೆದಂತ ಕೊಲೆಗಳಾಗಿರ್ಬೋದು, ಸೌಜನ್ಯ ಕೊಲೆ ಆಗಿರ್ಬೋದು, ಅಲ್ಲಿ ನಡೆದಂತ ಅದನ್ನ ಮುಚ್ಚಾಕಕ್ಕೆ ನಡೆದಂತ ಪ್ರಯತ್ನಗಳಾಗಿರ್ಬೋದು, ಎಲ್ಲದನ್ನು ಲಂಕೇಶ್ ಪತ್ರಿಕೆ 2001ರಿಂದ 2004, ತದನಂತರ ಗೌರಿ ಲಂಕೇಶ್ ಅವರ ಪತ್ರಿಕೆಯಲ್ಲಿ ಇದನ್ನೆಲ್ಲ ಬರೆದವನು ರಶೀದ್ ಅಂತ ಪತ್ರಕರ್ತ. ಒಬ್ಬ ದಿಟ್ಟ ನೇರ ನಿರಂತರ ಅಂತ ಸುಳ್ಳು ಸುಳ್ಳು ಹೇಳ್ಕೊಂತಾರಲ್ಲ, ನಿಜವಾದ ದಿಟ್ಟ ನೇರ ನಿರಂತರ, ರೈಟ್ ರೈಟ್, ನಿರಂತರ ಬರ್ದವನು ರಶೀದ್ ಅಂತ. ಸಾಲು ಸಾಲು ಧರ್ಮಸ್ಥಳದ ಇನ್ವೆಸ್ಟಿಗೇಷನ್ ಜರ್ನಲಿಸಂ ಅಂತ ಏನಂತ ತೋರಿಸ್ದವನು ಗೌರಿ ಲಂಕೇಶ್ ಪತ್ರಿಕೆ ಅವರು, ಗೌರಿ ಲಂಕೇಶ್ ಪತ್ರಿಕೆ ಮೂಲಕ it's none other than Rasheed. But ಈ ರಶೀದು ಏನಾಗ್ತಾನೆ ಅಂತ ನೀವೆಷ್ಟೇ ಮಾಡಕ್ ಹೋಯ್ತು ಅಂತಂದ್ರೆ, ಮಂಗಳೂರಲ್ಲಿ ಒಂದು ಎಣವಾಗಿ ಈ ರಶೀದು ಸಿಗ್ತಾನೆ. ಕಾರಣ ಏನಕ್ಕೆ ಅಂತಂದ್ರೆ, ರಶೀದ್ ಆತ್ಮಹತ್ಯೆ ಮಾಡ್ಕೊಂಡಂತ ಮಂಗಳೂರು ಪೊಲೀಸರು ರಿಪೋರ್ಟ್ ಹಾಕ್ತಾರೆ. ಈಗ ನಮ್ ಪ್ರಶ್ನೆ, we have written to Supreme Court. Rasheed ಅವರ ಕೊಲೆ ಬಗ್ಗೆನೂ ನಮಗೆ ಈ ಒಂದು ಅನುಮಾನಾಸ್ಪದ UDR ಏನಿದೆ ರಶೀದ್, ತದನಂತರ ಗೌರಿ ಲಂಕೇಶ್ ಮರ್ಡರ್ ಏನಿದೆ, ಎರಡೂ ಕೂಡ ಇಂಟರ್ ಲಿಂಕ್ಡ್. ಯಾಕೆ ಗೌರಿ ಗುಂಡಾಕ್ತಾರೆ? ಎರಡನೇದು ಆ ಒಂದು ಪತ್ರಕರ್ತರ ರಶೀದು ಒಂದು ವಿಚಿತ್ರವಾಗಿ ಅಂತ್ಯ ಆಗ್ತಾನೆ ಅಂತಂದ್ರೆ, ಎರಡಕ್ಕೂ ಸಮ್ವೇರ್ ಧರ್ಮಸ್ಥಳದ ರಿಪೋರ್ಟಿಂಗು ಕಾರಣ ಇರಬಹುದು ಅಂತ ನಮಗೆ ಅನುಮಾನ ಇದೆ. We have written, ನಾವು ರಾಜ್ಯ ಸರ್ಕಾರಕ್ಕೆ. ಗುಂಡೋಡಿಯ ಎರಡಕ್ಕೂ ಕಾರಣ ಒಂದೇ ಅಂತ ನಮಗೆ ಅನಿಸ್ತಾ ಇದೆ. It's none other than the articles. ಈ ಒಂದು ಆರ್ಟಿಕಲ್ಗಳು, ಧರ್ಮಸ್ಥಳದ ಬಗ್ಗೆ ಬರೆದಂತ ಆರ್ಟಿಕಲ್ಗಳು ಬರ್ದನು ರಶೀದು ಲಂಕೇಶ್ ಪತ್ರಿಕೆನಲ್ಲಿ. ಮತ್ತೆ ಅದಕ್ಕೆ ಮತ್ತೆ ಇವರು ಮೇಷ್ಟ್ರು ಹೋದ ಮೇಲೆ ಗೌರಿ ಲಂಕೇಶ್ ಅವರು ಗೌರಿ ಲಂಕೇಶ್ ಅಂತ ಮಾಡಿಕೊಂಡು ಆ ಒಂದು ಪತ್ರಿಕೆಯಲ್ಲೂ ಸಹ ಸೌಜನ್ಯ ಆರ್ಟಿಕಲ್ಸು ಪ್ರಕಟ ಆಯಿತು. ಈಗ ಲಂಕೇಶ್ ಅಲ್ಲಿ ಬರೆದಂತ ಪತ್ರಕರ್ತ ಲೆಫ್ಟ್ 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 ಅನಾಮಧೇಯನಾಗಿ ಸಾವನ್ನಪ್ತಾನೆ. ಅದೇ ರೀತಿ ಆ ಒಂದು ಪತ್ರಿಕೆಯ ಮುಖ್ಯಸ್ಥಳಾದಂತ ಲಂಕೇಶ್, ಗೌರಿ ಲಂಕೇಶ್ ಅನ್ನ ಭೀಕರವಾಗಿ ಗುಂಡಿಟ್ಟು ಹತ್ಯೆ ಮಾಡಲಾಗುತ್ತದೆ. ಸೊ ಇವೆರಡಕ್ಕೂ, ಇವರಿಬ್ಬರ ರಶೀದ ಅಂತ್ಯ ಅಥವಾ ಮರ್ಡರ್ಗುನು, ಗೌರಿ ಲಂಕೇಶ್ ಮರ್ಡರ್ಗುನು, ಅವರು ಬರೆದಂತ ಧರ್ಮಸ್ಥಳದ ಆರ್ಟಿಕಲ್ಗಳಿಗೂ ಸಂಬಂಧ ಇದೆಯಾ ಅಂತ ವೆರಿಫೈ ಮಾಡಕ್ಕೆ we have written to Supreme Court, we have written to CBI, we have written, once again we have written to ED. ಯಾಕೆ ಅಂತಂದ್ರೆ ನಮಗಿರೋ ಮಾಹಿತಿ ಪ್ರಕಾರ ಗೌರಿಯನ್ನ ಕೊಲ್ಲಲು 50 ಕೋಟಿ, 50 ಕೋಟಿ ಏನೋ ಹಣ ಕೊಡಲಾಗಿತ್ತು ಅಂತ ಒಂದಷ್ಟು ಮಾಹಿತಿಗಳು ಬಂದಿದ್ದೆ. ಆಮೇಲೆ ನೋಡ್ರಿ, ಧರ್ಮಸ್ಥಳ ವಿಚಾರ ಯಾರೇ ಮುಟ್ಟಿದ್ರು ಅವರುಗಳ ಅಂತ್ಯ ಆಗತ್ತೆ. ಏನು ನಮ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಇಷ್ಟೆಲ್ಲ ಆಗ್ತಾ ಇದ್ರು ಸರ್ಕಾರ, ಪೊಲೀಸರು ಯಾಕೆ ಕಣ್ಣು ಮುಚ್ಕೊಂಡಿದ್ದಾರೆ? ಆಮೇಲೆ ಇವತ್ತು ನಿನ್ನೆ ಮಾತಾಡಿಲ್ಲ, ಸಾಲು ಸಾಲು ಲಂಕೇಶ್ ಪತ್ರಿಕೆನಲ್ಲಿ ಧರ್ಮಸ್ಥಳದ ವಿಚಾರ ಪ್ರಕಟವಾಗಿದೆ. ಯಾಕೆ ಲಂಕೇಶ್ ಪತ್ರಿಕೆ ಮೇಲೆ ಯಾಕೆ ಕೇಸ್ ಹಾಕಿಲ್ಲ? ಧರ್ಮಸ್ಥಳದ ಏನೋ ಧರ್ಮಸ್ಥಳದ ಆಡಳಿತದವರು ಲಂಕೇಶ್ ಮೇಲೆ ಯಾಕೆ ಹಾಕಿಲ್ಲ ಪತ್ರಿಕೆ? ಯಾಕೆ ಅವ್ರ ಕೈಲಿ ಕ್ಷಮಾಪಣೆ ಕೇಳಿಸಿಲ್ಲ? ಸುಳ್ಳಾಗಿದ್ರೆ 25 ವರ್ಷಗಳ ಹಿಂದೆ ಲಂಕೇಶ್ ಎಕ್ಸ್ಪೋಸ್ ಮಾಡಿದೆ ಅಂದ್ರೆ, ಭೀಮಾ ಹೇಳದಂತ ಏನೋ ವಿಚಾರ ಏನಿದೆ, 20-25 ವರ್ಷಗಳ ಹಿಂದೆ ನಡ್ಕೊಂಡ್ ಬರ್ತಾರ ವಿಚಾರ ಏನಿದೆ, ಲಂಕೇಶ್ ಪತ್ರದಲ್ಲಿ ಬಂದಂತ ಘಟನಾವಳಿಗಳಾಗಿರ್ಬೋದು, ಆರ್ಟಿಕಲ್ಸ್ ಆಗಿರ್ಬೋದು, ಒಂದಕ್ಕೊಂದು ಮ್ಯಾಚ್ ಆಗ್ತಾ ಇದೆ. ಸಮ್ವೇರ್ ಕೊಲೆಗಾರ ತುಂಬಾ ಪವರ್ಫುಲ್ ಆಗಿದ್ದಾನೆ, ಕೊಲೆಗಾರ ತುಂಬಾ ಹಣವಂತನಾಗಿದ್ದಾನೆ, ಕೊಲೆಗಾರ ಯಾರೇ ಧ್ವನಿ ಎತ್ತಿದ್ರು ಅವರ ಧ್ವನಿಯನ್ನ ಮುಚ್ಚೋ ಅಂತ ಪ್ರಾಬಲ್ಯವನ್ನ ಹೊಂದಿದ್ದಾನೆ ಅಂತ ಈ ಮೂಲಕ ನಮ್ಗೆಲ್ಲ ಗೊತ್ತಾಗತ್ತೆ ಅಂತ ಹೇಳುತ್ತಾ, ಈಗ coming straight to Rasheed, journalist Rasheed ಮಂಗಳೂರಲ್ಲಿ ಒಂದು ಲಾಡ್ಜ್ ಅಲ್ಲಿ ನೇಣಾಕೊಂಡ ಅಂತ ಏನೋ ಮಂಗಳೂರು ಪೊಲೀಸರು ರಿಪೋರ್ಟ್ ಹಾಕ್ತಾರೆ. ಈಗ ಮಂಗಳೂರು ಪೊಲೀಸವ್ರ ಮೇಲೂ ಕೂಡ ತನಿಖೆಯನ್ನು ಮಾಡಿಸುವ ಅವಶ್ಯಕತೆ ಇದೆ. ಯಾಕೆ ಅಂತಂದ್ರೆ ಈ ಒಂದು ಇದು ರಶೀದ್, ಲಂಕೇಶ್ ಪತ್ರಿಕೆ ರಶೀದ್ನ ಈ ಒಂದು ಅಂತ್ಯ ಏನಿದೆ, ಇದು ಆತ್ಮಹತ್ಯೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಅವರ ಸ್ನೇಹಿತರು, ಅವರ ಮನೆಯವರು ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಮಂಗಳೂರು ಪೊಲೀಸರು ರಶೀದನ ಏನೋ ಈ ಒಂದು ಮರ್ಡರ್ನ ಆತ್ಮಹತ್ಯೆ ಅಂತ ಮುಚ್ಚಾಕಿದ್ದಾರೆ ಅಂತ ಅನುಮಾನಗಳು ಅವರ ಕುಟುಂಬಕ್ಕೂ, ಅವರ ಸ್ನೇಹಿತರಿಗೂ, ಅವರ ಪತ್ರಿಕಾ ರಂಗದ ಒಂದು ಸರ್ಕಲ್ಗೂ ಕೂಡ ಅನುಮಾನ ಇದೆ. ಹಾಗಾಗಿ ಈ ಒಂದು ರಶೀದನ ಅಂತ್ಯವನ್ನ ಕೊಲೆ ಯಾಕಾಗಿರಬಾರ್ದು ಅಂತ ಡೌಟ್ ಪಟ್ಟು ಸುಪ್ರೀಂ ಕೋರ್ಟ್ಗೆ, ಸಿಬಿಐಗೆ, ಇಡಿಗೆ, ಸರ್ಕಾರಕ್ಕೆ ಮರು ತನಿಖೆ ಮಾಡಬೇಕು. ಆಮೇಲೆ ಈ ರಿಪೋರ್ಟ್ ಅನ್ನ ಮಂಗಳೂರು ಪೊಲೀಸರು ಆತ್ಮಹತ್ಯೆ ಅಂತ ಹಾಕಿದ್ದಾರೆ. ಅದು ಆತ್ಮಹತ್ಯೆನ, ಅದು ಕಾಸಿಸ್ಕೊಂಡು, ಕಂಡವ್ರ ಗಲೀಜನ್ನ ತಿಂದು ಮಾಡಿದಂತ ಸುಳ್ಳು ರಿಪೋರ್ಟ, ಅದರ ಬಗ್ಗೆ ತನಿಖೆ ಆಗ್ಬೇಕು ಅಂತ ಹೇಳುತ್ತಾ, ಸಮ್ವೇರ್ ನಾನು ಸಿದ್ದರಾಮಯ್ಯ ಸರ್ಕಾರ ಅವ್ರನ್ನ ಕೇಳೋದೇನು ಅಂತಂದ್ರೆ, we have already filed a complaint to ಏನೋ ಗವರ್ಮೆಂಟ್. ನೀವು SIT ಕಳಿಸಿ ಬಿಡಿ, but we have send it to Supreme Court. Supreme ಕೋರ್ಟ್ಗೆ ಪ್ರತಿ ಒಂದು ದಾಖಲೆನೂ ಕೂಡ we are filing a complaint. ಅವರು ಅಡ್ಮಿಟ್ ಮಾಡ್ಕೊಳ್ಳಿ ಬಿಡ್ಲಿ, but we are creating a documents. ಈ ಏನ್ ನಡೀತಾ ಇದೆ ಇದರ ಬಗ್ಗೆ ಸುಪ್ರೀಂ ಕೋರ್ಟ್ಗೆ ಪ್ರತಿ ಹಂತದಲ್ಲೂ we are filing a complaint. ರಾಶಿ ರಾಶಿ ಕಂಪ್ಲೇಂಟ್ಗಳು ಸುಪ್ರೀಂ ಕೋರ್ಟ್ ಮುಂದೆ ಫೈಲ್ ಆಗಿದೆ. ಸಿಬಿಐಗೆ ಕಾಪಿ ಆಗ್ತಾ ಇದೆ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ ಕಾಪಿ ಆಗ್ತಾ ಇದೆ, ರಾಜ್ಯ ಸರ್ಕಾರಕ್ಕೆ ಕಾಪಿ ಆಗ್ತಾ ಇದೆ, SIT copy ಆಗ್ತಾ ಇದ್ದೀವಿ. ಈಗ ರಶೀದ್ ಮರ್ಡರ್ ವಿಚಾರನೂ ಅಷ್ಟೇ. ರಶೀದ್ ಮರ್ಡರ್ ವಿಚಾರ ನಮಗೆ ಅನುಮಾನ ಮೂಡಿದೆ, ಅವರ ಕುಟುಂಬದವರಿಗೆ ಅನುಮಾನ ಮೂಡಿದೆ. ಅದು ಆತ್ಮಹತ್ಯೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಅದೊಂದು ಪಿತೂರಿಯ ಕೊಲೆ ಅಂತ ಎಲ್ಲರಿಗೂ ಅನುಮಾನ ಇದೆ. ಹಾಗಾದ್ರೆ ಕೊಲೆ ಮಾಡ್ದೋನು ಯಾರನ್ನ ತನಿಖೆ ಮಾಡಬೇಕಾದ್ದು ಸರ್ಕಾರದ ಕೆಲಸ ಅಂತ ಹೇಳುತ್ತಾ, ಜೊತೆನಲ್ಲಿ ಸಿದ್ದರಾಮಯ್ಯನವರೇ, ಗೌರಿ ಲಂಕೇಶ್ ಕೊಲೆಗುನು.
ಗೌರಿ ಲಂಕೇಶ್ ಅವರು ಬರೆದಂತ ಧರ್ಮಸ್ಥಳದ ಆರ್ಟಿಕಲ್ಗೂ ಎಲ್ಲ ಒಂದು ಕಡೆ ಸಂಬಂಧ ಇದೆ. ರಶೀದ್ ಮರ್ಡರ್ ಕೇಸು, ಪತ್ರಕರ್ತ ರಶೀದ್ ಮರ್ಡರ್ ಕೇಸು ಮತ್ತೆ ಲಂಕೇಶ್ ಮರ್ಡರ್ ಕೇಸನ್ನ ಮತ್ತೆ ರೀ ಇನ್ವೆಸ್ಟಿಗೇಷನ್ ಮಾಡಬೇಕಾದಂತ ಪರಿಸ್ಥಿತಿ ಇದೆ. We want both of them to be re investigated. Straight, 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 नीचे, नीचे जाओ ಅಂತ ಹೇಳುತ್ತಾ, ಆಮೇಲೆ ಇವತ್ತಲ್ಲ ಧರ್ಮಸ್ಥಳದಲ್ಲಿ ನಡೆದಂತ ಧರ್ಮಸ್ಥಳದ ಬಗ್ಗೆ ನಮ್ಗೇನು ಇಲ್ಲ, ಮಂಜುನಾಥನ ಬಗ್ಗೆನೂ ನಮ್ಗೇನಿಲ್ಲ. ನಮ್ಮ ಆರೋಪ ಇರೋದು ಅಲ್ಲಿ ನಡೆದಿರುವಂತ ಘಟನೆ, ಕೊಲೆಗಳ ಬಗ್ಗೆ, ಬಿಸಾಕಿರುವ ಬಂಗ್ಲೆ ಗುಡ್ಡದಲ್ಲಿ ಬಿಸಾಕಿರುವಂತ ಹೆಣಗಳ ರಾಶಿ ಬಗ್ಗೆ, ಹೆಣಗಳ ಹ್ಯೂಮನ್ ರಿಮೈನ್ಸ್ ಬಗ್ಗೆ ನಮ್ಗಿರುತ್ತೆ ಅಂತ ಹೇಳುತ್ತಾ, ಇದು ಏನೇ ಆಗ್ಲಿ ನಾವು ಆಮೇಲೆ 2025 ವರ್ಷಗಳ ಲೆಫ್ಟ್ ಲೆಫ್ಟ್ ಎರಡು ಏನೋ 2025 ವರ್ಷಗಳ ಹಿಂದೆ ಎರಡು ಇಸ್ವಿ 2000 ಇಸ್ವಿನಲ್ಲೇ ಲಂಕೇಶ್ ಅವರು ಈ ಒಂದು ಸ್ಕ್ಯಾಮ್ ಅನ್ನ, ಆ ಧರ್ಮಸ್ಥಳದಲ್ಲಿ ನಡೀತಾ ಇರುವಂತ ಹತ್ಯಾಕಾಂಡವನ್ನ ಬಿಡಿ ಬಿಡಿಯಾಗಿ ಅವರ ಪತ್ರಿಕೆಯಲ್ಲಿ ಎಂಟದೆಯ ಬಂಟ ರಶೀದ್, ನಿನ್ನ ಆತ್ಮಕ್ಕೆ ಶಾಂತಿ ಸಿಗ್ಲಪ್ಪ. ಗೌರಿ ಲಂಕೇಶ್ ತಾಯಿ, ನಿನಗೂ ಕೂಡ ಆತ್ಮಕ್ಕೆ ಶಾಂತಿ ಸಿಗ್ಲಮ್ಮ. ಬಟ್ ಒಂದಂತೂ ನಿಜ, ಇವತ್ತಿನ ಸಮಾಜ ಈ ಧರ್ಮಸ್ಥಳದಲ್ಲಿ ನಡೆಯುತ್ತಿರುವ ಕೊಲೆಗಳಾಗಿರ್ಬೋದು, ಅದನ್ನ ರಿಪೋರ್ಟ್ ಮಾಡಿದವರು ಧ್ವನಿ ಎತ್ತದಂತ ಆಗಿರ್ಬೋದು, ಅವರ ಕೊಲೆಗಳಾಗಿರ್ಬೋದು, ನಾವೇನಾದ್ರು ನ್ಯಾಯ ಕೊಡ್ಸಿಲ್ಲ ಅಂತಂದ್ರೆ ಒಂದು ಅನಾಗರಿಕ ಸಮಾಜದಲ್ಲಿ ನಾವೆಲ್ಲ ನಿಂತಿದ್ದೇವೆ. ನಾವೆಲ್ಲ ನಾಗರಿಕರಾಗ್ಲಿಕ್ಕೋ ಅಯೋಗ್ಯರು ಅಂತ ಹೇಳುತ್ತಾ ಇದಕ್ಕೆ ನ್ಯಾಯ ಸಿಗಲೇಬೇಕು. ರೈಟ್ ರೈಟ್, ಆ ನ್ಯಾಯ ಕೊಡ್ಲೇಬೇಕು. ಈ ಸಿದ್ದರಾಮಯ್ಯ ಸರ್ಕಾರದಲ್ಲಿರೋ ಡಿ.ಕೆ. ಶಿವಕುಮಾರ್ ತನ್ನ ಶಕ್ತಿಯನ್ನ ಬಳಸಿ ಕೊಲೆಗಾರರನ್ನ ಬಚಾವ್ ಮಾಡುವಂತ ಕೆಲಸ ಪದೇ ಪದೇ ಈ ವ್ಯಕ್ತಿ ಮಾಡ್ತಾ ಇದ್ದಾರೆ. ಜೊತೆನಲ್ಲಿ ವಿರೋಧ ಪಕ್ಷದವರು, ಜೆಡಿಎಸ್ ಅವರು ಮೂರು ಜನ ಸೇರ್ಕೊಂಡು ಕೊಲೆಗಾರರನ್ನ ಬಚಾವ್ ಮಾಡೋ ಕೆಲಸವನ್ನ ಮಾಡ್ತಾ ಇದ್ರು. ಎಲ್ಲ ಒಂದ್ ಕಡೆ ದೇಶದಲ್ಲಿ ಸಂವಿಧಾನ ಇದೆ, ಸುಪ್ರೀಂ ಕೋರ್ಟ್ ಇದೆ, ನಮ್ಮಂತ ಧ್ವನಿ ಎತ್ತರಿದ್ದಾರೆ. ನನ್ನ ಮೇಲೆ ಐದು FIR ಮಾಡಿದ್ರು. We don't care. ಯಾವ ಕಪಿಲ್ ಸಿಬಲ್ನ ಕರ್ಕೊಂಬಂದು ಡಿ.ಕೆ. ಶಿವಕುಮಾರ್ ಸುಪ್ರೀಂ ಕೋರ್ಟ್ ಅಲ್ಲಿ ತನಗೆ ರಿಲೀಫ್ ತಗೊಂತಾನೋ, ಯಾವ ಕಪಿಲ್ ಸಿಬಲ್ನ ಕರ್ಕೊಂಬಂದು ಸಿದ್ದರಾಮಯ್ಯ ರಿಲೀಫ್ ತಗೊಳ್ತಾರೋ, ನಾವು ಒಂದು ಸಣ್ಣ ಪುಟ್ಟ ಕಪಿಲ್ ಸಿಬಲ್ನ ಕರ್ನಾಟಕದಲ್ಲಿ ಇಟ್ಕೊಂಡಿದ್ದೇವೆ. ನಾವು ಕೂಡ ರಿಲೀಫ್ ತಗೊಂತೀವಿ. ನಾವು ಯಾವುದೇ FIRಗೆ ಜಗ್ಗಲ್ಲ. ನಿಮ್ಮ ಸುಳ್ಳು FIR ಗಳನ್ನ ನಾನು ಹೈಕೋರ್ಟ್ ಅಲ್ಲಿ ಪ್ರಶ್ನೆ ಮಾಡ್ತೀನಿ, ತಪ್ಪಿದ್ರೆ ಸುಪ್ರೀಂ ಕೋರ್ಟ್ ಅಲ್ಲೂ ಪ್ರಶ್ನೆ ಮಾಡ್ತೀನಿ. ಯಾಕೆ ಅಂತಂದ್ರೆ ಪ್ರಶ್ನೆ ಮಾಡದೆ ತಪ್ಪಾದರೆ ನೇಪಾಳದ ಚಾಪ್ಟರ್ ಕರ್ನಾಟಕದಲ್ಲಿ, ಇಂಡಿಯಾದಲ್ಲಿ ಖಂಡಿತವಾಗಿ ಹಾಗೇ ಆಗುತ್ತೆ. ನಿಮ್ಮೆಲ್ಲ ಕರ್ನಾಟಕದ ಭ್ರಷ್ಟರಿಗೂ, ಕರ್ನಾಟಕದ ಕೊಲೆಗಾರರಿಗೂ, ಕರ್ನಾಟಕದ ಲೂಟಿಕೋರರಿಗೂ Nepal chapter is a warning for you. ನೀವು ಕಲಿತಿರೋ ಬಿಡ್ತಿರೋ, ಬಿಟ್ರೆ ಇವತ್ತಲ್ಲ ನಾಳೆ ಕರ್ನಾಟಕದಲ್ಲಿ, ಭಾರತದಲ್ಲಿ ಈ ನೇಪಾಲ್ ಚಾಪ್ಟರ್ ಆಗೇ ಆಗುತ್ತೆ. ಜನ ನಿಮ್ಮನ್ನ ಇಟ್ಟಾಡಿಸ್ಕೊಂಡು ಹೊಡೆಯೋ ಅಂತ ಸಮಯ ದೂರ ಇಲ್ಲ ಅಂತ ಹೇಳುತ್ತಾ, ಇವತ್ತಾದರೂ ಭ್ರಷ್ಟ ರಾಜಕಾರಣಿಗಳು, ಅಧಿಕಾರಿಗಳು, ಕಾನೂನು ಸರ್ಕಾರ ನಡೆಸ್ತಾ ಇರೋರು ದಯಮಾಡಿ ಬದಲಾವಣೆ ಆಗಿ. ಇಲ್ಲ ಅಂದ್ರೆ ನೇಪಾಳದಲ್ಲಿ ಮಾಜಿ ಪ್ರಧಾನಿ ಹೆಂಡತಿಗೆ ಬೆಂಕಿ ಇಟ್ರು, ಸುಪ್ರೀಂ ಕೋರ್ಟ್ಗೆ ಬೆಂಕಿ ಇಟ್ರು, ಪಾರ್ಲಿಮೆಂಟ್ಗೆ ಬೆಂಕಿ ಇಟ್ರು, ಫೈನಾನ್ಸ್ ಮಿನಿಸ್ಟರ್ಗಳನ್ನ ಇಟ್ಟಾಡಿಸ್ಕೊಂಡು ಬೀದಿಗಳಲ್ಲಿ ಒಡೆದು ಸಾಯಿಸ್ತಾ ಇದ್ದಾರೆ. ಆ ಮಟ್ಟಕ್ಕೆ ಜನರ ಆಕ್ರೋಶ ಹೋಗೋದು ಬೇಡ ಅಂತ ಹೇಳುತ್ತಾ ಈ ಲೈವ್ ಅನ್ನ ಮುಗಿಸ್ತಾ ಇದ್ದೀನಿ. ಲಂಕೇಶ್ ಪತ್ರಿಕೆ is the base for everything. ದಾಖಲೆ ಕೇಳ್ತೀರಲ್ವಾ, ಹೋಗಿ ಲಂಕೇಶ್ ಮೇಲೆ 25 ವರ್ಷ ಆಯ್ತು, ಕೇಸ್ ಹಾಕಿ. ನಿಮ್ಗೆ ದಮ್ಮು ತಾಕತ್ತು ಇದ್ರೆ ಹೋಗ್ರೋ, ಹೋಗಿ. ಸ್ವರ್ಗದಲ್ಲಿದ್ದಾರೆ ಲಂಕೇಶ್, ಸ್ವರ್ಗದಲ್ಲಿ ಶೆಟ್ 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 ಗೌರಿ ಲಂಕೇಶ್ ಅವರು ಸ್ವರ್ಗದಲ್ಲಿದ್ದಾರೆ, ರಶೀದ್ ಸ್ವರ್ಗದಲ್ಲಿದ್ದಾರೆ. ಹೋಗಿ ಕೇಸ್ ಹಾಕಿ. ಅವರೇ ಬರ್ದಿರೋ ಪತ್ರಿಕೆಗಳಲ್ಲಿ ಧರ್ಮಸ್ಥಳದಲ್ಲಿ ನಡೆದಿರುವ ಘಟನಾವಳಿಗಳ ಸಂಕ್ಷಿಪ್ತವನ್ನು ಬರೆದಿದ್ದಾರೆ. ತಾಕತ್ತಿದ್ರೆ ಅವತ್ತು ಅವ್ರ ಮೇಲೆ ಸ್ಟೇ ತಗೊಳ್ಬೇಕಾಗಿತ್ತು, ಕೇಸ್ ಹಾಕ್ಬೇಕಾಗಿತ್ತು. ಅದೇ ದಾಖಲೆಗಳೇ ಇವತ್ತು ನಾವೆಲ್ಲ ಬಳಸ್ತಾ ಇರೋದು ಅಂತ ಹೇಳುತ್ತಾ, ಸತ್ಯ ಅಂತೂ ಇದ್ದೇ ಇದೆ. ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ, ಸತ್ಯ ಹೊರಗಡೆ ಬಂದೇ ಬರುತ್ತೆ. ಕೊಲೆ ಮಾಡೋರಿಗೆ, ಕೊಲೆಗಾರರಿಗೆ ಶಿಕ್ಷೆ ಆಗೇ ಆಗುತ್ತೆ. ನಾವ್ ಯಾರು ಧ್ವನಿ ನಿಲ್ಸೋದಿಲ್ಲ. <coughs> Thank you.